ಲತಾ, ಹಾಯ್ ಮಾಡು. ಹಾಯ್. ಹಾಂ, ಮಾತಾಡು. Hello guys, welcome to my YouTube channel. So night shift ಮುಗಿಸ್ಕೊ ಬಂದು ಸ್ನಾನ ಆಗಿ ತಿಂಡಿನೂ ಆಯಿತು. ಈಗ ರೆಡಿ ಆಗ್ತಾ ಇದ್ದೀನಿ. ಎಲ್ಲಿಗೆ ಅಂತನಾ? Wait and watch. ಅಪ್ಪ ರಂಗಸ್ವಾಮಿ, ಟೈಮ್ ಆಯಿತು.
ಎಷ್ಟಾಗ?
10:30.
ಏನತ್ತವ್ರೆ?
ಟೈಮು. ಊರಿಗೆ ಬರಲ್ವಾ?
ಹಾಂ.
ಮತ್ತೆ ಎದ್ದು ರೆಡಿ, ನಾನು ರೆಡಿ.
ಬಿಡ, ನಾ ಎದಿರ್ತೀನಿ ಬಿಡು.
ಎದ್ದೇಳು.
ಬಟ್ ಟೇಮಿಸ್ ಓವರ್ ಕವಾಯ ಚಿರಿಗಿರ್ಕೊಂಡು ಬರ್ಬೇಕು ನಾನು. ಇದ್ರ ಇದ್ರ ಹಂಗೆಲ್ಲ ಇಡಬೇಡ ಬಿಡ. ಬಾಯ್ ಬನ್ನಿ ಬನ್ನಿ ನಾವು ರೆಡಿ ಬಾಯ್.
ಹ್ಞೂ.
ಅಂಡ ಬಂದು ಸ್ವಲ್ಪ ಇದ್ರ ಇದಪ್ಪ ಬಿಡ ಬಿಡ. ಅಂತ ಪರಮಾತ್ಮ ಅಯ್ಯಪ್ಪ ಭಗವಂತ ಶಿವ. ಬಾಯ್. ಆಯ್ತಾ? ಮತ್ತೇನಮ್ಮ? ಅಯ್ಯೋ, ಕಣ್ಣೆ ಬಿಡಕ್ಕಾಗಲ್ಲ ಭಗವಂತ. ಸ್ವರ್ಗಂತ ನಿದ್ರೆ ಮಲಗಲ್ಲ ಕಂಡ್ರಪ್ಪ ಬಿಡೋದಿಲ್ಲ. ಹಾಂ, ನಡಕಂದ ಟೈಮ್ ಆಯ್ತದಪ್ಪ.
ನಾನು ರೆಡಿ, ನೀನು ರೆಡಿ ಆಗು. ನಾನು ಮತ್ತು ನಮ್ಮ ಪಪ್ಪ ಊರಿಗೆ ಹೋಗ್ತಾ ಇದ್ದೀವಿ. ಯಾಕಂದರೆ ನಮ್ಮ ತಾತನಿಗೆ ಹುಷಾರಿಲ್ಲ ಅಂತ ಗೊತ್ತಾಯಿತು. ಸೊ ತಾತನ ನೋಡ್ಕೊ ಬರೋಣ ಅಂತ ನಾನು ನಮ್ಮಪ್ಪ ಊರಿಗೆ ಹೋಗ್ತಾ ಇದ್ದೀವಿ. ನಾನು ನಮ್ಮ ಪಪ್ಪ ರೆಡಿ ಆದ ತಕ್ಷಣ ನಮ್ಮಪ್ಪನ ಬೈಕಲ್ಲಿ ಹೋಗಿದ್ದೆ ಸಬರ್ ಬಸ್ ಸ್ಟಾಪ್ಗೆ. ಸಬರ್ ಬಸ್ ಸ್ಟಾಪ್ಗೆ ಹೋಗಿ ನಮ್ಮಪ್ಪ ಅಲ್ಲಿ ಗಾಡಿನ ನಿಲ್ಲಿಸಿದ್ರು. ನಾನು ನಮ್ಮ ಪಪ್ಪ ಬಸ್ಸಲ್ಲಿ ಹೋದ್ವಿ. ಬಸ್ ಹತ್ತಿದೆ ತಡ, ನಮ್ಮಪ್ಪ ಆಗಲೇ ನಿದ್ರೆ ಮಾಡ್ತಾ ಇದ್ದಾರೆ. ಫುಲ್ಲು ತೂಗುಡಿಸ್ತಾನೆ ಇದ್ದಾರೆ. ಅವ್ರು ನೈಟ್ ಶಿಫ್ಟ್ ಮುಗಿಸ್ಕೊ ಬಂದಿದ್ದರು. Without music I can't travel, so ನಾನು ಮ್ಯೂಸಿಕ್ ಕೇಳ್ಕೊಂಡು ಬಂದೆ. ಕೊಳ್ಳೇಗಾಲ ಬಸ್ ಸ್ಟಾಪಿಗೆ ಬಂದ ತಕ್ಷಣ ನಮ್ಮೂರಿಗೆ ಬಸ್ ಸಿಕ್ತು. ಸೊ ಬೇಗ ಬೇಗನೆ ರೀಚ್ ಆದ್ವಿ ಊರಿಗೆ. ಊರಿನ ದಾರಿಲಿ ಯಾರು ಸಿಕ್ಕಿದ್ರು ಗೊತ್ತಾ ನಮಗೆ? ಅಲ್ಲಿ ಸಿಕ್ಕಿದ್ದೇ ಆಂಟಿ ಅವರು. ನಮ್ಮ ಆಂಟಿ ದಾರೀಲಿ ಬಸ್ಸಲ್ಲಿ ಸಿಕ್ಕಿದ್ರು. ಸೊ ಅವ್ರ ಜೊತೆನೇ ಮಾತಾಡಿಕೊಂಡು ಮನೆ ತನಕ ನಡ್ಕೊಂಡು ಹೋದ್ವಿ. ಅಲ್ಲಿಂದ ದಾರೀಲಿ ಹೋಗ್ಬೇಕಾದ್ರೆ ನೋಡಿದ್ರೆ ನನ್ನ ತಮ್ಮ ಏನು ಮಾಡ್ತಿದ್ದ ಗೊತ್ತಾ?
ಹುಷಾರಿಲ್ಲ ಅಂತಿದ್ ಯಾರ ನೀನ್ ಎತ್ತಕೊಂಡವ್ರು?
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಅವನ್ನ ಮಾತಾಡಿಸ್ಕೊಂಡು ನಾವು ಹೋಗಿದ್ದೆ ಮನೆಗೆ. ಮನೆಗೆ ಹೋದ ತಕ್ಷಣ ನಮ್ಮಪ್ಪ ಮಾಡಿದ ಫಸ್ಟ್ ಕೆಲಸ ಏನು ಗೊತ್ತಾ? ನಮ್ಮಪ್ಪ ನಮ್ಮ ಮಾವನ ಜೊತೆ ಬೈಕಲ್ಲಿ ಹಾಸ್ಪಿಟಲಿಗೆ ಹೋದರು. ನಾನು ಮತ್ತು ನಮ್ಮಮ್ಮ ಬಸ್ಸಲ್ಲಿ ಹೋಗಬೇಕಿತ್ತು. ಸೊ ನಾವಿಬ್ಬರು ಬಸ್ ಸ್ಟಾಪ್ಗೆ ಹೋಗಿದ್ವಿ. ಅಲ್ಲಿ ಬಾಲಣ್ಣವ್ರ ಬರ್ಡೇ ಪ್ರಯುಕ್ತ ಬ್ಯಾನರ್ ಹಾಕ್ಸಿದ್ರು. ಆ ಬ್ಯಾನರಲ್ಲಿ ನಮ್ಮ ಮಮ್ಮಿ ತೋರಿಸ್ತಾ ಇದ್ರು, ಅಲ್ಲಿ ನೋಡಿ ಫೋಟೋಸ್ ಯಾರ್ಯಾರ್ದಿದೆ ಅಂತ. ಅಪ್ಪ ಅಮ್ಮಂದು ಇತ್ತು. ಸೊ ಅದನ್ನು ನೋಡಿಕೊಂಡು ನಾವು ಬಸ್ ಸಿಕ್ತು, ಬಸ್ ಹತ್ಕೊಂಡು ಹೋಗಿದ್ದೆ ಯಳಂದೂರು ಕ್ವಾರ್ಟರ್ಸ್ ಹಾಸ್ಪಿಟಲ್. ಅಲ್ಲೇ ನಮ್ಮ ತಾತ ಅಡ್ಮಿಟ್ ಆಗಿದ್ದು. ಆಚೆನೇ ಬಂದು ನೋಡಿದ್ರೆ ನಮ್ಮ ಮಾವ ಅವ್ರ ತಾತನ ಜೊತೆ ಮಾತಾಡ್ತಿದ್ರು ಅಂತೆ, ಬೇರೆ ತಾತನ ಜೊತೆ. ಸೊ ಸರಿ ಆಯಿತು ಅಂತ ಅಲ್ಲಿಂದ ಮುಗಿಸ್ಕೊಂಡು ಹೋಗಿದ್ದೆ ನಮ್ಮ ತಾತನ ನೋಡೋಕ್ಕೆ. ಇವರೇ ನಮ್ಮ ತಾತ ಮಿಸ್ಟರ್ ನಾಗಯ್ಯ.
ನಮ್ಮ ತಾತನ್ನ ಮಾತಾಡ್ಸೋಣ ಅಂದರೆ ನಮ್ಮಮ್ಮ ಮೆಮೊರಿ ಟೆಸ್ಟ್ ಮಾಡ್ತಾ ಇದ್ದಾರೆ. ಯಾಕೆಂದರೆ ನಮ್ಮ ತಾತ ಮರ್ತೋಗ್ಬಿಟ್ಟು ನಮ್ಮ ಅಮ್ಮನ್ನೇ ಯಾರು ನೀವು ಅಂತ ಕೇಳಿದ್ರಂತೆ. ಸೊ ಅದಕ್ಕೆ ನಾವ್ಯಾರು ನೀನು ಯಾರು ಅಂತ ಸುಮ್ಮ ಕೇಳೋದ್ರಲ್ಲೇ ಟೈಮ್ ಆಗೋಯ್ತು. ನಮ್ಮ ತಾತನಿಗೆ ನಾನು ವೀಡಿಯೋ ಮಾಡ್ತಿರೋದು ಗೊತ್ತಿಲ್ಲ. ಸೊ ನಮ್ಮ ತಾತ ಮಾವನ ಜೊತೆ ಮತ್ತು ಮಮ್ಮಿ ಜೊತೆ ಮಾತಾಡ್ತಾಯಿದ್ರು. ಎಲ್ಲರೂ ಬಂದವರು ಹೇಗಿದ್ದೀರಾ ಹೇಗಿದ್ದೀರಾ ಅಂತ ಕೇಳೋದೇ ಆಯ್ತು ಅಂತ ಸ್ವಲ್ಪ ತರಲೆ ಮಾಡೋಣ ಅಂತ ನಮ್ಮ ತಾತನ ಕೈಲಿ ವೀಡಿಯೋ ಮಾಡ್ಸೋಣ ಅಂತ ವೀಡಿಯೋದಲ್ಲಿ ಮಾತಾಡಿಸ್ತಾ ಇದ್ದೆ.
ಹಾಯ್ ಮಾಡು.
ಕೈನ ತಿಗನು ಹಾಯನು ಹಾಯ್.
ಹಾಂ, ಮಾತಾಡು.
ಹಾಯನು.
ನಿಮ್ಮ ತಾತನ ಜೊತೆ ಮಾತಾಡು.
ಹಾಂ, ಹೇಳ್ರಪ್ಪ.
ಕಪ್ಪು ಕಣದ ನಾನು.
ಇರ್ ನಿಮ್ಮ ತಾತ.
ಅದೇ. ಹಾಂ.
ಮಾತಾಡು, ಯಾರು?
ಅವನೇ.
ಯಾರು?
ನಾಲ್ಕು.
ನಮ್ಮ ಮಾವ ನಾನು ಸೆಲ್ಫಿ ತೆಗಿತಾ ಇದ್ದೀನಿ ಅಂದ್ಕೊಂಡ್ರು. ಆಮೇಲೆ ಗೊತ್ತಾಯ್ತು ಅವ್ರಿಗೆ ನಾನು ವೀಡಿಯೋ ಮಾಡ್ತಾ ಇದ್ದೀನಿ ಅಂತ. ವೀಡಿಯೋ ಆನ್ ಮಾಡಿದ ತಕ್ಷಣ ಅಯ್ಯೋ ಆ ಕಡೆ ಹಿಡ್ಕೊ ಅಂದ್ಬಿಟ್ರು. ಸೊ ಹಾಸ್ಪಿಟ್ಲಲ್ಲಿ ನಾನು, ನಮ್ಮ ಮಮ್ಮಿ, ನಮ್ಮ ಮಾವ, ಅಪ್ಪ, ತಾತ ಇಷ್ಟು ಜನ ಇದ್ವಿ. ಸೊ ಸ್ವಲ್ಪ ಟೈಮ್ ಪಾಸ್ ಆಗಲಿ, ಕಾಮಿಡಿ ಆಗಲಿ ಅಂತ ನಾನು ವೀಡಿಯೋ ಮಾಡ್ತಾಯಿದ್ದೆ ನಮ್ಮ ತಾತನ ಜೊತೆ ಹರಟೆ ಹೊಡ್ಕೊಂಡು. ಮತ್ತೆ ನೈಟ್ ಡ್ಯೂಟಿಗೆ ಬರೋ ಕಾರಣ ನಮ್ಮ ತಾತನಿಗೆ ಬಾಯ್ ಹೇಳಿ ಆಚೆ ಬಂದ್ವಿ. ನಂಗೆ ನಿದ್ದೆ ಇಲ್ದಿರೋ ಕಾರಣ ಸಿಕ್ಕಾಪಟ್ಟೆ ತಲೆನೋವ್ತಾಯಿತ್ತು. ಹಂಗೆ ಒಂದು ಖಡಕ್ ಟೀ ಕುಡ್ಕೊಂಡು ಯಳಂದೂರಿಗೆ ಬಂದು ನೋಡಿದ್ರೆ ಫುಲ್ಲು ರಶ್ಶು ಗುರು, ಬಸ್ಸಲ್ಲಿ ಸೀಟೇ ಇಲ್ಲ. ಸೊ ನಮ್ಮಪ್ಪ ಕೂತಿದ್ರು. ಆಮೇಲೆ ನಮ್ಮಪ್ಪ ನನ್ನ ಮಲಗಿಸ್ಬೇಕು ಅನ್ನೋ ಕಾರಣಕ್ಕೆ ನನ್ನ ಕೂರಿಸಿ ಅವ್ರು ಎದ್ದು ನಿಂತ್ಕೊಂಡಿದ್ರು. ಅಲ್ಲಿಂದ ನಾವು ಬೇಗ ಮೈಸೂರಿಗೆ ರೀಚ್ ಆದ್ವಿ. ಮೈಸೂರಿಂದ ನಮ್ಮಪ್ಪನ ಗಾಡಿ ತಗೊಂಡು ಸೀದಾ ಬಂದಿದ್ದೆ ಮನೆಗೆ.
ಓಕೆ ಗೈಸ್, ಫೈನಲಿ ಊರಿಗೋಗಿ ತಾತನ್ನೆಲ್ಲ ಮೀಟ್ ಮಾಡ್ಕೊಂಡು ಮನೆಗೆ ಬಂದ್ವಿ. ನಂಗಂತೂ ಸಿಕ್ಕಾಪಟ್ಟೆ ತಲೆ ನೋವ್ತಾ ಇದೆ.
ಹೋಲ್ ಡೇ ನಿದ್ದೆ ಇಲ್ದಿರೋ ಕಾರಣ ಸಿಕ್ಕಾಪಟ್ಟೆ ತಲೆ ನೋವ್ತಾಯಿತ್ತು. ನಮ್ಮ ಪಪ್ಪನ ಜೊತೆ ಸ್ವಲ್ಪ ಹಾಯ್ ಬಾಯ್ ಮಾತಾಡೋಣ ಅಂತ ಮಾತಾಡಿ ಅವರು ನಂಗೆ ನೈಟ್ಗೆ ಫುಡ್ ತರೋಕ್ಕಂತ ಆಚೆ ಹೋದರು. ಅಷ್ಟರಲ್ಲಿ ನಾನು ಬೇಗ ಬೇಗ ಡ್ಯೂಟಿಗೆ ರೆಡಿ ಆದೆ.
ಗೈಸ್, ಇವತ್ತಿಗೆ ಈ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ good night, tata, bye bye.